ನಮಸ್ಕಾರ. ನಮ್ಮ ಇಂದಿನ ವಿಷಯ ನಾಯಿಗಳ ಬಾಲವೇ ಅವುಗಳ ಭಾವನೆಗಳ ಬಾವುಟವಾದಾಗ. ಎಲ್ಲ ಪ್ರಾಣಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಸದ್ದುಗಳ ಮೂಲಕ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತವೆ. ಸಿಂಹ ಗರ್ಜಿಸಿ, ಆನೆ ಗೀಳಿಟ್ಟು, ಕುದುರೆ ಕೆನೆದು, ನಾಯಿ ಬೊಗಳಿ, ಹಕ್ಕಿಗಳು ಚಿಲಿಪಿಲಿಗುಟ್ಟಿ, ಹುಳು ಉಪ್ಪುಡಿಗಳು ಕೀರ್ಲಿಸಿ ಸದ್ದು ಮಾಡಿ ತಮ್ಮ ಸಂದೇಶಗಳನ್ನು ತಲುಪಿಸ್ತವೆ. ಇದಲ್ಲದೆ ಪ್ರಾಣಿಗಳು ತಮ್ಮ ಅಂಗಾಂಗಗಳ ಮೂಲಕವೂ ಕೂಡ ಭಾವನೆಗಳನ್ನು ತೋರ್ಪಡಿಸಬಲ್ಲವು. ಚಿಂಪಾಂಜಿಗಳು ಎದೆ ಬಡಿದುಕೊಂಡು ಮುಖವನ್ನು ನಾನಾ ಬಗೆಯಲ್ಲಿ ತಿರುಚಿ ಹಲ್ಲು ಕಿರಿದು ಸಪ್ಪೆ ಮುಖ ಮಾಡಿ ಸೊಟ್ಟ ಮುಖ ಮಾಡಿ ತನ್ನ ಭಾವನೆಗಳನ್ನು ತೋರ್ಪಡಿಸಬಲ್ಲದು. ನಾವು ನಾಯಿ ಬೊಗಳೋದಲ್ಲದೆ ತನ್ನ ಬಾಲದ ಮೂಲಕ ಹೇಗೆ ಹೊರಗಿನ ಪ್ರಪಂಚಕ್ಕೆ ಪ್ರತಿಕ್ರಿಯೆ ನೀಡುತ್ತೆ, ಭಾವನೆಗಳನ್ನು ಹೊರಕಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ. ನಾಯಿಗಳು ಸದಾ ಬಾಲ ಅಲ್ಲಾಡಿಸ್ತಾ ತಾವು ಯಾವ ಭಾವನೆಗಳ ಸ್ಥಿತಿಯಲ್ಲಿ ಇರ್ತವೆ ಅಂತ ನಮಗೆ ತಿಳಿಸ್ತವೆ. ಈ ಕುರಿತಾಗಿ ಇಟಲಿಯ ವಿಜ್ಞಾನಿಗಳ ತಂಡ ಸಾಕಷ್ಟು ಸಂಶೋಧನೆಗಳನ್ನ ಮಾಡಿದೆ. ನೀವು ಸಾಕಿದಂತ ನಾಯಿ ಬಾಲ ಅಲ್ಲಾಡಿಸ್ತಾ ನಿಮ್ಮನ್ನ ನೋಡ್ತಾ ಇದೆ ಅಂತ ಹೇಳಿದ್ರೆ ಅದು ಯಾವಾಗಲೂ ನಿಮಗೆ ಸ್ವಾಮಿ ಭಕ್ತಿ ತೋರಿಸ್ತದೆ ಅಂತ ಏನೋ ಅರ್ಥ ಅಲ್ಲ. ವಿಜ್ಞಾನಿಗಳು ನಡೆಸಿದಂತಹ ಸಂಶೋಧನೆಗಳಿಂದ ನಾಯಿಗಳು ಬಾಲ ಅಲ್ಲಾಡಿಸೋದು ಅವುಗಳ ತಳಿಗೆ ತಕ್ಕಂತೆ ಬದಲಾಗ್ತದೆ ಅಂತ ತಿಳಿದು ಬಂದುತ್ತೆ. ಆದ್ರೆ ನಾಯಿಗಳು ಬಾಲ ಅಲ್ಲಾಡಿಸೋದ್ರಲ್ಲಿ ಕೆಲವು ಸಾಮಾನ್ಯ ಲಕ್ಷಣಗಳು ಕೂಡ ಇರೋದನ್ನ ಗುರುತಿಸಲಾಗುತ್ತೆ. ನಾಯಿಗಳು ಎರಡು ಕಾಲುಗಳ ನಡುವಿನಲ್ಲಿ ಬಾಲವನ್ನು ಇರಿಸಿಕೊಂಡ್ರೆ ಅವು ಭಯಗೊಂಡಿದ್ದಾವೆ, ಶರಣಾಗತಿಯನ್ನು ಬಯಸ್ತಾ ಇದ್ದಾವೆ, ಆತಂಕದಲ್ಲಿದ್ದಾವೆ ಅಂತ ನಾವು ತಿಳಿಯಬಹುದು. ಬಾವುಟದಂತೆ ಬಾಲವನ್ನು ಮೇಲೆತ್ತಿದ್ರೆ ಯಾವುದೋ ಸಂಗತಿ ಅವುಗಳ ಕುತೂಹಲವನ್ನ ಕೆರಳಿಸಿದೆ ಅಂತ ತಿಳ್ಕೋಬಹುದು. ನಾಯಿಗಳು ಹೀಗೆ ಬಾಲ ಎತ್ತತಕ್ಕಂಥ ಎತ್ತರ ಅವುಗಳ ತಳಿಗೆ ತಕ್ಕಂತೆ ಬದಲಾಗುತ್ತೆ. ಇಟಲಿಯ ವಿಜ್ಞಾನಿಗಳ ತಂಡ ನಾಯಿ ಯಾವ ಕಡೆ, ಯಾವ ಬದಿಗೆ, ಎಷ್ಟು ಅಗಲ, ಎಷ್ಟು ವೇಗವಾಗಿ ಬಾಲ ಅಲ್ಲಾಡಿಸ್ತದೆ ಅನ್ನೋದು ಅವುಗಳ ಭಾವ ಪ್ರಪಂಚದ ಅಭಿವ್ಯಕ್ತಿ ಅಂತ ಗುರುತಿಸಿದ್ದಾರೆ. ನಿಧಾನವಾಗಿ ಬಾಲ ಅಲ್ಲಾಡಿಸಿದರೆ ಎದುರಾದ ಸನ್ನಿವೇಶಕ್ಕೆ ಹೇಗೆ ಪ್ರತಿಕ್ರಿಯೆ ತೋರಿಸಬೇಕು ಅಂತಕ್ಕಂಥ ಅನಿಶ್ಚಿತತೆ ಅವುಗಳಿಗೆ ಎದುರಾಗಿದೆ ಅಂತಲೇ ಅರ್ಥ. ವೇಗವಾಗಿ ಎಡಕ್ಕೆ ಬಲಕ್ಕೆ ಅಲ್ಲಾಡಿಸಿದ್ರೆ ಹುಮ್ಮಸ್ಸಲ್ಲಿದೆ ಅಂತ ತಿಳಿದು ಬರ್ತದೆ. ಮಾಲೀಕ, ಅಪರಿಚಿತ, ಅಪರಿಚಿತ ದೊಡ್ಡ ಗಾತ್ರದ ಇನ್ನೊಂದು ನಾಯಿ ಮತ್ತು ಬೆಕ್ಕು ಎದುರಾದಾಗ ನಾಯಿಗಳು ಬಾಲವನ್ನ ಹೇಗೆ ಅಲ್ಲಾಡಿಸ್ತವೆ ಅಂತ ಗುರುತಿಸಲಾಗೈತೆ. ಮಾಲೀಕರನ್ನು ಕಂಡಾಗ ನಾಯಿಗಳು ಬಲಕ್ಕೆ ಅಗಲವಾಗಿ ವೇಗವಾಗಿ ಬಾಲವನ್ನು ಅಲ್ಲಾಡಿಸ್ತವೆ. ಅಪರಿಚಿತರನ್ನು ಕಂಡಾಗ ಅಗಲ ಮತ್ತು ವೇಗ ಕಡಿಮೆ ಆಗುತ್ತೆ. ಇನ್ನೊಂದು ಅಪರಿಚಿತ ತಮಗಿಂತ ಬಲಿಷ್ಠವಾದ ನಾಯಿಯನ್ನು ಕಂಡಾಗ ಅಥವಾ ತನಗೆ ಒಲ್ಲದ ಸನ್ನಿವೇಶ ಎದುರಾದಾಗ ನಾಯಿಗಳು ಬಾಲವನ್ನ ಮೇಲೇರಿಸಿ ವೇಗವಾಗಿ ಅಲ್ಲಾಡಿಸ್ತವೆ. ಇದೆಲ್ಲದರ ಒಟ್ಟು ಅರ್ಥ ಏನಂತ ಹೇಳಿದ್ರೆ, ಹಿತಕರ ಎನಿಸಿದಾಗ ತೀವ್ರವಾಗಿ ಅಗಲವಾಗಿ ಬಲಕ್ಕೆ, ತಟಸ್ಥವಿದ್ದಾಗ ಕಡಿಮೆ ವೇಗ ಮತ್ತು ಅಗಲಕ್ಕೆ ಬಲಕ್ಕೆ, ಅಹಿತಕರ ಎನಿಸಿದಾಗ ಎಡಕ್ಕೆ ಬಾಲವನ್ನ ಅಲ್ಲಾಡಿಸ್ತವೆ. ನಾಯಿಗಳು ಬಲ್ಲ ಬಾಲವನ್ನು ಅಲ್ಲಾಡಿಸಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸ್ತವೆ ಅಂತ ನಾವು ತಿಳಿಬಹುದು. ನಾಯಿಗಳ ಮೆದುಳಿನ ಎಡಭಾಗ ಒಪ್ಪಿಗೆಯನ್ನ, ಬಲಭಾಗ ಹಿಂಜರಿಕೆಯನ್ನ ನಿಯಂತ್ರಿಸ್ತದೆ.
ಮೆದುಳಿನ ನಿಯಂತ್ರಣಕ್ಕೆ ವಿರುದ್ಧವಾದಂತಹ ದಿಕ್ಕಿನಲ್ಲಿ ಬಾಲ ಅಲ್ಲಾಡಿಸೋದ್ರ ಮೂಲಕ ನಾಯಿಗಳು ತಮ್ಮ ಭಾವನೆಗಳನ್ನ ಹೊರಹಾಕ್ತದೆ. ನಾಯಿಗಳಿಗೆ ಇತರ ನಾಯಿಗಳಿಗೆ ಇರತಕ್ಕಂಥ ವಿಡಿಯೋಗಳನ್ನು ತೋರಿಸಿದಾಗ ವಿಡಿಯೋದಲ್ಲಿರುವ ನಾಯಿ ಬಲಕ್ಕೆ ಬಾಲ ಅಲ್ಲಾಡಿಸಿದಾಗ ಅವು ಶಾಂತ ಸ್ಥಿತಿನಲ್ಲಿ ಇದ್ವು. ಬಾಲ ಸಮಾಂತರದಲ್ಲಿ ಅಲ್ಲಾಡಿಸಿದರೆ ಅವು ಕುತೂಹಲಕಾರಿಗಳಾಗಿದ್ದು ಮುಂದೆ ಏನ್ ಮಾಡಬೇಕು ಅಂತ ಚಿಂತನೆ ಮಾಡ್ತಾ ಇರ್ತವೆ ಅಂತ ತಿಳಿದು ಬಂದೈತೆ. ತೀವ್ರವಾಗಿ ಅಡ್ಡ ಅಥವಾ ಮೇಲಿನಿಂದ ಕೆಳಕ್ಕೆ ಬಾಲ ಅಲ್ಲಾಡಿಸಿದರೆ ಅವು ದಾಳಿಗೆ ಸಿದ್ಧ ಆಗಿರೋದ್ರ ಗುರುತು ಅಂತ ತಿಳಿದು ಬಂದೈತೆ. ಹೀಗೆ ನಾಯಿಗಳಿಗೆ ಅವುಗಳ ಬಾಲವೇ ಬಾವುಟ ಅಂತಕ್ಕಂಥ ಸ್ವಾರಸ್ಯ ಸಂಗತಿಯನ್ನ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಇತರ ಇಂತಹ ಸ್ವಾರಸ್ಯಕರ ಪ್ರಾಣಿಗಳನ್ನು ಕುರಿತಾದಂತಹ ಸ್ವಾರಸ್ಯಕರ ಸಂಗತಿಗಳನ್ನು ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.